ಸ್ಯಾಂಡಲ್ವುಡ್ನಲ್ಲಿ Mee Too ಪ್ರಕರಣ ಸಂಬಂಧವಾಗಿ ಸೆಪ್ಟೆಂಬರ್ ಹದಿನಾರರಂದು ಕಾಸ್ಟಿಂಗ್ ಕೌಚ್ ಬಾಂಬನ್ನ ಸಿಡಿಸ್ತಾರ ನಟಿಯರು. ಕಲಾವಿದರನ್ನ ವಿಚಾರಣೆಗೆ ಕರೆದಿದೆ ಮಹಿಳಾ ಆಯೋಗ. ನೂರು ನಟಿಮಣಿಯರಿಂದ ಫಿಲಂ ಚೇಂಬರ್ನಲ್ಲೇ ಮಾಹಿತಿ ಸಂಗ್ರಹವನ್ನ ಮಾಡಲಾಗುತ್ತೆ. ಸೆಪ್ಟೆಂಬರ್ ಹದಿನಾರರಂದು ನಟಿಯರಿಂದ ಮಾಹಿತಿಯನ್ನ ಪಡೆಯಲಿದೆ ಆಯೋಗ. ಎರಡು ದಿನಗಳ ಹಿಂದೆ ಫಿಲಂ ಚೇಂಬರ್ಗೆ ಪತ್ರವನ್ನ ಕೂಡ ಬರೆದಿದ್ರು ಮಹಿಳಾ ಆಯೋಗ. ಸೆಪ್ಟೆಂಬರ್ ಹದಿನಾರಕ್ಕೆ ವಾಣಿಜ್ಯ ಮಂಡಳಿಯಲ್ಲಿ ಮಹತ್ವದ ಸಭೆ ಇದೆ. ಕಲಾವಿದರ ಸಂಘ, ಫಿಲಂ ಚೇಂಬರ್ ಹಾಗೂ ನೂರು ಕಲಾವಿದರಿಗೆ ಸಭೆಗೆ ಆಹ್ವಾನವನ್ನ ನೀಡಲಾಗಿದೆ. ಕೇರಳ ಮಾದರಿಯಲ್ಲಿ ಆಯೋಗ ರಚನೆಗೆ ಮನವಿಯನ್ನ ಕೂಡ ಮಾಡಿತ್ತು ಫೈರ್ ಸಂಸ್ಥೆ. ಇನ್ನು ಕಲಾವಿದೆಯರ ಮೇಲಿನ ದೌರ್ಜನ್ಯ ಗಂಭೀರವಾಗಿ ಪರಿಗಣಿಸಿದೆ ಆಯೋಗ. ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ನೇತೃತ್ವದಲ್ಲಿ ಸಭೆಯನ್ನ ಕರೆದಿರುವಂತದ್ದು. ನಟಿಯರ ಭದ್ರತೆ ಹಾಗೂ ಸಮಸ್ಯೆಗಳಿಗೆ ಪೂರಕವಾಗಿ ಸಮಿತಿ ರಚನೆಗೆ ಒತ್ತಾಯವನ್ನು ಕೂಡ ಮಾಡಲಾಗಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಸಭೆಯನ್ನ ಕರೆಯಲಾಗಿರುವಂಥದ್ದು. ಇನ್ನು ಮಾಲಿವುಡ್ ಮಾದರಿಯಲ್ಲೇ ಆಯೋಗವನ್ನ ರಚಿಸಲು ಹಲವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸಿನಿಮಾ ಲೋಕದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ ಕೇರಳದ ಹೇಮಾ ಕಮಿಟಿ ರಿಪೋರ್ಟ್. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಕಾಸ್ಟಿಂಗ್ ಕೌಚ್ ಬಾಂಬ್ ಅನ್ನ ಸಿಡಿಸ್ತಾರ ಹಾಗಿದ್ರೆ ನಟಿಯರು ಅನ್ನುವಂತಹ ಪ್ರಶ್ನೆ ಇದೆ. ಕಲಾವಿದರನ್ನ ವಿಚಾರಣೆಗೆ ಕರೆದಿದೆ ಮಹಿಳಾ ಆಯೋಗ. ನೂರು ನಟಿಮಣಿಯರಿಂದ ಫಿಲಂ ಚೇಂಬರ್ನಲ್ಲೇ ಮಾಹಿತಿ ಸಂಗ್ರಹವನ್ನ ಕೂಡ ನಡೆಸಲಾಗುತ್ತೆ. ಇನ್ನು ಸೆಪ್ಟೆಂಬರ್ ಹದಿನಾರನೇ ತಾರೀಕು ನಟಿಯರಿಂದ ಮಾಹಿತಿಯನ್ನ ಪಡೆಯಲಿದೆ ಆಯೋಗ. ಎರಡು ದಿನಗಳ ಹಿಂದೆ ಫಿಲಂ ಚೇಂಬರ್ಗೆ ಪತ್ರವನ್ನ ಕೂಡ ಬರೆದಿತ್ತು ಮಹಿಳಾ ಆಯೋಗ. ಸೆಪ್ಟೆಂಬರ್ ಹದಿನಾರಕ್ಕೆ ವಾಣಿಜ್ಯ ಮಂಡಳಿಯಲ್ಲಿ ಮಹತ್ವದ ಸಭೆಯನ್ನ ಕೂಡ ಏರ್ಪಡಿಸಲಾಗಿದೆ.